ಬೆಳಗಾವಿಯಿಂದ ಶಿವರುದ್ರಯ್ಯ ಅನ್ನೋರು ಕರೆ ಮಾಡಿದ್ದಾರೆ. ಶಿವರುದ್ರಯ್ಯ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕು ತಾವು?
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಓಕೆ, ಅವರ ಜನ್ಮ ದಿನಾಂಕ ಹೇಳಿ.
6/1/1998.
6/1/98. ಸಮಯ?
ಹಾಂ ಮೇಡಮ್. ಸಮಯ ಬೆಳಗ್ಗೆ 9:15ರಿಂದ 9:30.
9:15ರಿಂದ 9:30 ಬೆಳಗ್ಗೆ. ಓಕೆ, ಏನು ಪ್ರಶ್ನೆ?
ಹಾಂ ಮೇಡಮ್. ಅವ್ನ ಮದುವೆ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಓಕೆ, ಖಂಡಿತ ಉತ್ತರಿಸ್ತಾರೆ ಶಾಸ್ತ್ರಿಗಳು.
ಮದುವೆ.
ನಮಸ್ಕಾರ ಶಿವರುದ್ರಯ್ಯನವರೇ.
ನಮಸ್ಕಾರ ಸರ್. ನಮಸ್ಕಾರ ಗುರುಗಳೇ.
ನಮಸ್ಕಾರ ನಮಸ್ಕಾರ. ವಿವಾಹದ ಬಗ್ಗೆ ಪ್ರಶ್ನೆ ಅಲ್ವಾ?
ಹಾಂ ಹಾಂ ಸರ್.
ವಿವಾಹದ ಅಧಿಪತಿ ಲಾಭದಲ್ಲಿದ್ದಾನೆ. ಹೀಗಾಗಿ ಲಾಭದಲ್ಲಿದ್ದಾಗ ವಿವಾಹ ಅನುಕೂಲ ಆಗುತ್ತೆ. ಆದರೆ ವಿವಾಹ ಸ್ಥಾನದಲ್ಲಿ ಒಂದು ತೊಂದರೆ ಇದೆ, ಅದು ರಾಹು. ಹೀಗಾಗಿ ರಾಹುಗ್ರಹ ಶಾಂತಿ ಒಂದು ಮಾಡಿಸ್ಬೇಕು. ಅದನ್ನು ಮಾಡಿಸೋದ್ರಿಂದ ಖಂಡಿತ ಅನುಕೂಲ ಆಗುತ್ತೆ. ಹತ್ತಿರದಲ್ಲಿ ಯಾವುದಾದ್ರು ದೇವಸ್ಥಾನದಲ್ಲೋ ಅಥವಾ ನಿಮ್ಮ ಮನೆಯಲ್ಲೇ ಮಾಡಿಸ್ಬಹುದು. ರಾಹುಗ್ರಹ ಶಾಂತಿ ಒಂದು ಮಾಡಿಸಿ ಅನುಕೂಲ ಆಗುತ್ತೆ, ಯೋಚನೆ ಮಾಡೋದು ಬೇಡ. ಇವರಿಗೆ ಈಗ ಮುಂದಿನ ಮೇ ನಂತರ ಹೆಚ್ಚಿನ ಅವಕಾಶ ಅನುಕೂಲಗಳಿದ್ದಾವೆ, ಗಾಬರಿ ಬೇಡ, ಒಳ್ಳೆಯದಾಗಲಿ.
ಧನ್ಯವಾದ ಶಿವರುದ್ರಯ್ಯ ಅವರೇ ಕರೆ ಮಾಡಿದ್ದಕ್ಕೆ. ಇನ್ನು ದೊಡ್ಡಬಳ್ಳಾಪುರದಿಂದ ಭಾಗ್ಯಮ್ಮ ಅವರು ಕರೆ ಮಾಡಿದ್ದಾರೆ. ಭಾಗ್ಯಮ್ಮ ಅವರೇ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕು ತಾವು?
ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಮಗನ ಬಗ್ಗೆ. ಓಕೆ, ಅವರ ದಿನಾಂಕ ಹೇಳಿ, ಜನ್ಮ ದಿನಾಂಕ.
ಹಾಂ, ಇದು 6ನೇ ತಾರೀಕು, 6ನೇ ತಿಂಗಳು, 93ನೇ ಇಸ್ವಿ.
ಹಾಂ, ಓಕೆ. 93 83?
ಬೆಳಗ್ಗೆ 93.
ಓಕೆ, 6/6/93. ಸಮಯ?
93. ಸಮಯ ಬೆಳಗ್ಗೆ 11:10.
11:10 ಬೆಳಗ್ಗೆ. ಓಕೆ, ಏನು ಪ್ರಶ್ನೆ?
ಅವ್ರಿಗೆ ಕೆಲ್ಸದ ಬಗ್ಗೆ ಕೇಳಬೇಕಿತ್ತು.
ಓಕೆ
ಈಗ 6 ತಿಂಗಳಾಯ್ತು ನಮ್ಮ ಯಜಮಾನ್ರು ತೀರ್ಕೊಂಡು, ಅವಾಗಿಂದ ಅವ್ರು ಕೆಲಸ ಮಾಡ್ತಾ ಇಲ್ಲ.
ಓಕೆ,
ಏನು ಕೆಲ್ಸಕ್ಕೆ ಹೋದ್ರು ಅವ್ರ ಕೈ ಎತ್ತಾ ಇಲ್ಲ, ಮನೇಲೇ ಇರ್ತಾ ಇದ್ದಾರೆ.
ಖಂಡಿತ ನೋಡೋಣ, ಶಾಸ್ತ್ರಿಗಳು ಉತ್ತರಿಸ್ತಾರೆ ತಮಗೆ.
ಅದಕ್ಕೆ ಕೇಳಿ.
ಅಮ್ಮ ನಮಸ್ಕಾರ ಭಾಗ್ಯಮ್ಮವರೇ. ನಮಸ್ಕಾರ ನಮಸ್ಕಾರ.
ನಮಸ್ತೆ ಗುರುಗಳೇ. ಅದೇ ನಮ್ಮ ಮಗ ಕೆಲ್ಸಕ್ಕೆ ಹೋಗ್ತಾ ಇಲ್ಲ.
ಗೊತ್ತಾಯಿತು. ಹಾಂ ಹಾಂ
ಯಾವ ಕೆಲ್ಸಕ್ಕೆ ಕೈ ಹಾಕಿದ್ರು ಅವ್ನಿಗೇನೋ ಒಂಥರ ಮಂಕ್ ಬಡ್ದಂಗೆ ಆಗ್ಬಿಟ್ಟಿದೆ. ಏನ್ ಮಾಡಕ್ಕೂ ಅವನಿಗೆ ದಿಕ್ಕು ತೋಚ್ದಂಗೆ ಆಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಅವನ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಿತ್ತು.
ಗಾಬರಿ ಮಾಡ್ಕೋಬೇಡಿ. ಈಗ ಪ್ರಸ್ತುತ ಟೈಮ್ ಹೇಗಿದೆಯಪ್ಪ ಅಂದರೆ ಚಂದ್ರದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ. ಈ ಚಂದ್ರ ಶನಿಯರ ಟೈಮಲ್ಲಿ ಸಾಮಾನ್ಯವಾಗಿ ಮನಸ್ಸು ಮಂಕಾಗ್ಬಿಡುತ್ತೆ, ವ್ಯಥೆ, ದುಃಖ, ಏನು ತೋಚದೆ ಆಲಸ್ಯ ಎಲ್ಲವೂ ಸೇರಿ ಒಂದು ರೀತಿಯಲ್ಲಿ ಮೂಲೆಯಲ್ಲಿ ಕೂತ ಒಂದು ಇದಾಗ್ಬಿಡುತ್ತೆ.
ಹಾಂ.
ಇದಕ್ಕೆ ಪರಿಹಾರ ಸಿಗುತ್ತೆ, ಯೋಚನೆ ಮಾಡೋದು ಬೇಡ. ನೀವು ಒಂದು ಸಲ ಮನೆಯಲ್ಲಿ ಒಂದು ದುರ್ಗಾ ಮನೆಯಲ್ಲಿ ನಿಮ್ಮ ಇತ್ತೀಚೆಗೆ ಅಷ್ಟೇ ಹೋದರು ಅಂತ ಹೇಳಿದ್ರಿ ಅಲ್ವಾ, ಹೀಗಾಗಿ ಯಾವುದಾದ್ರು ಸನ್ನಿಧಾನದಲ್ಲಿ ಒಂದು ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸಿ. ಈಗ ನವರಾತ್ರಿ ಬರ್ತದೆ, ಈಗ ಬೇಡ, ನವರಾತ್ರಿ ಸಮಯದಲ್ಲಿ ಒಂದು ಒಳ್ಳೆಯ ದಿವಸ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸಿ, ತುಂಬ ತುಂಬ ಅನುಕೂಲ ಆಗುತ್ತೆ. ಈ ಮಂಕಿನಿಂದ ಹೊರಗೆ ಬರ್ತಾರೆ, ಯೋಚನೆ ಮಾಡಿ. ತುಂಬ ವಿಶಿಷ್ಟವಾದ ಒಂದು ಮಂತ್ರಾಸ್ತ್ರ ಅದು ದುರ್ಗಾ ಸಪ್ತಶತಿ ಪಾರಾಯಣ ನವರಾತ್ರಿಯಲ್ಲಿ ಮಾಡಿಸಿ, ಒಳ್ಳೆಯದಾಗಲಿ.
ಧನ್ಯವಾದ ಭಾಗ್ಯಮ್ಮ ಅವರೇ ಕರೆ ಮಾಡಿದ್ದಕ್ಕೆ. ಮೈಸೂರಿನಿಂದ ಭಾಗ್ಯ ಅವರು ಕಾಲ್ ಮಾಡಿದ್ದಾರೆ. ಭಾಗ್ಯ ಅವರೇ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್. ನಮಸ್ತೆ
ಯಾರ ಬಗ್ಗೆ ತಿಳ್ಕೊಬೇಕು ತಾವು?
ಮೇಡಮ್, ಮಗನ ಬಗ್ಗೆ ಕೇಳಬೇಕಿತ್ತು.
ಓಕೆ, ಅವರ ಜನ್ಮ ದಿನಾಂಕ ಹೇಳಿ.
ಸರ್ ಮೇಡಮ್ 20-11-95, 1995.
20-11-95. ಸಮಯ
ಸಮಯ ಬೆಳಿಗ್ಗೆ 2ರಿಂದ 2:30 ಅನ್ಕೋತೀನಿ ಮೇಡಮ್.
ಬೆಳಗಿನ ಜಾವನ?
ಹಾಂ, ಬೆಳಗಿನ ಜಾವ.
ಓಕೆ ಓಕೆ ಓಕೆ. ಏನು ಪ್ರಶ್ನೆ?
ಮೇಡಮ್, ಅವನ ಕೆರಿಯರ್ ಬಗ್ಗೆ ಮತ್ತೆ ವಿವಾಹದ ಬಗ್ಗೆ ಕೇಳಬೇಕಿತ್ತು, ಮದುವೆ ಬಗ್ಗೆ.
ಖಂಡಿತ ಖಂಡಿತ ಉತ್ತರಿಸ್ತಾರೆ ಶಾಸ್ತ್ರಿಗಳು.
ನಮಸ್ಕಾರ ಭಾಗ್ಯವರೇ.
ನಮಸ್ತೆ ಸರ್.
ನಮಸ್ಕಾರ. ಅವ್ರಿಗೆ ನೀವು ಅದು ಚಿತ್ತಾ ನಕ್ಷತ್ರ ಅಲ್ವಾ?
ಕನ್ಯಾ ರಾಶಿ, ಚಿತ್ತ ನಕ್ಷತ್ರ, ಹಸ್ತ ನಕ್ಷತ್ರ, 1ನೇ ಪಾದ.
ಸರಿ ಸರಿ ಸರಿ. ಅಲ್ಲ, ಅಂದರೆ 20ನೇ ತಾರೀಕು ರಾತ್ರಿನ, ಅಂದರೆ ಬೆಳಗ್ಗೆ ಇದ್ರೆ 21?
ಹ್ಞೂ ಸರ್, 19 ರಾತ್ರಿ ಅಂದರೆ 20ಕ್ಕೆ ಸೇರುತ್ತಲ್ಲ, 2:30.
ಸರಿ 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 ಸರಿ.
ಹ್ಞೂ.
ಈಗ ನಡೀತಾ ಇರೋ ನೋಡಿ ಕಾಲ ಅವರಿಗೆ ಗುರುದಶೆಯಲ್ಲಿ ಈಗ ನಡೀತಾ ಇರೋದು ಬುಧನ ಒಂದು ಕಾಲ ನಡೀತಾ ಇದೆ. ಬುಧ ಈಗ ಅಷ್ಟೇ ನಾನು ಹೇಳಿದೆ, ನಾಳೆಯಿಂದ ಅವನು ಒಳ್ಳೆ ಬಲ ಅವನ ರಾಶಿಗೆ ಬರ್ತಾರೆ. ಈಗ ಕನ್ಯಾ ರಾಶಿಗೆ ಬುಧನ ಪ್ರವೇಶ ಆಗುತ್ತೆ. ಹೀಗಾಗಿ ಯಾವಾಗ ಗ್ರಹಗಳಿಗೆ ಬಲ ಬಂದು ಒಳ್ಳೆ ಕ್ಷೇತ್ರಗಳಿಗೆ ಬರ್ತಾರೋ ಆ ಸಂದರ್ಭದಲ್ಲಿ ಹೆಚ್ಚಿನ ಅನುಕೂಲ ಅಂತ. ಹೀಗಾಗಿ ಮುಂದೆಲ್ಲ ಚೆನ್ನಾಗಿದೆ. ಹೀಗಾಗಿ ನಾಳೆಯಿಂದಲೇ ಅವ್ರಿಗೊಂದು ವಿಶೇಷವಾದ ಫಲ ಸಂದಾಯವಾಗುತ್ತೆ. ಹೀಗೆ ಯೋಚನೆ ಮಾಡೋದು ಬೇಡ, ಎಲ್ಲ ರೀತಿಯಲ್ಲೂ ಅನುಕೂಲ. ಕರ್ಮಾಧಿಪತಿ ಅವನೇ ಆಗಿದ್ದಾನೆ, ಬುಧನೇ ಆಗಿದ್ದಾನೆ. ಹೀಗಾಗಿ ನಾಳೆಯಿಂದ ಅವರಿಗೊಂದು ಹೊಸ ದಾರಿ ಸಿಗುತ್ತೆ, ಯೋಚನೆ ಮಾಡೋದು ಬೇಡ. ಹತ್ತಿರದಲ್ಲಿ ಯಾರು ವಿಷ್ಣು ಸನ್ನಿಧಾನ ಇದ್ದರೆ ಬುಧವಾರ ಬುಧವಾರ 12 ಬುಧವಾರಗಳ ಕಾಲ ಪಂಚಾಮೃತ ಸೇವೆ ಮಾಡಿಸಿ, ಅದು ತುಂಬ ಸಹಾಯವಾಗುತ್ತೆ. ಅಷ್ಟೇ ಸರಳವಾದ ಪರಿಹಾರ, ಅನುಕೂಲ ಆಗುತ್ತೆ, ಚಿಂತೆ ಬೇಡ, ಒಳ್ಳೆಯದಾಗಲಿ.
ಧನ್ಯವಾದ ಭಾಗ್ಯ ಅವರೇ ಕರೆ ಮಾಡಿದ್ದಕ್ಕೆ. ಇನ್ನಷ್ಟು ಕರೆಗೆ ಸ್ಪಂದಿಸುವ ಮುನ್ನ ಈಗ ಮುಂದಿನ ಕೊನೆಯ ಮೂರು ರಾಶಿಗಳ ಫಲಾನುಫಲ.
ಹಾಂ, ಸರಿ. ಈಗ ಮಕರ ರಾಶಿ ಗಮನಿಸೋಣ. ಮಕರ ರಾಶಿಯವರಿಗೆ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಹುಷಾರಾಗಿರಬೇಕು ನೀವು. ಮಕ್ಕಳ ವಿಚಾರದಲ್ಲಿ ಅನುಕೂಲ ಚೆನ್ನಾಗಿದೆ, ಸಂಗಾತಿಯ ವಿಚಾರದಲ್ಲಿ ಅನುಕೂಲ ತುಂಬ ಚೆನ್ನಾಗಿದೆ. ನಿಮ್ಮ ಬುದ್ಧಿ ಥಾಟ್ಸ್ ಅಂತಲ್ಲ, ಅದು ತುಂಬ ಪ್ರಖರವಾಗಿರುತ್ತೆ ಮತ್ತು ವಿಶೇಷವಾಗಿರುತ್ತೆ. ಈ ರೀತಿಯಲ್ಲಿ ಅನುಕೂಲ ಆಗುವ ಸಾಧ್ಯತೆ ಎಲ್ಲವೂ ಚೆನ್ನಾಗಿದೆ. ಆರೋಗ್ಯ ಮಾತ್ರ ಸ್ವಲ್ಪ ಗಮನಿಸಬೇಕು. ವೃತ್ತಿಯಲ್ಲಿ ಅನುಕೂಲ ಇತ್ಯಾದಿ ಎಲ್ಲ ಚೆನ್ನಾಗಿದೆ. ನಿಮ್ಮ ಭಾಗ್ಯಸ್ಥಾನಕ್ಕೆ ಭಾಗ್ಯಾಧಿಪತಿ ಬರ್ತಾ ಇದ್ದಾನೆ ಬುಧ, ಇದಂತೂ ತುಂಬ ತುಂಬ ಅನುಕೂಲ. ದೈವಾನುಕೂಲದಿಂದ ನಿಮ್ಮ ಕಾರ್ಯಗಳೆಲ್ಲ ಸುಲಭವಾಗುತ್ತೆ, ಅದಕ್ಕೊಳ್ಳೆ ಅನುಕೂಲವಾದ ಫಲವೂ ಸಿಗುತ್ತೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ನಿಮ್ಮ ರಾಶಿನ ಕರ್ಮಾಧಿಪತಿ ಚೆನ್ನಾಗಿ ವೃತ್ತಿಯಲ್ಲಿ ಅಲ್ಲಿ ಮಾಂದಿ ಸೇರ್ಪಡೆಯಾಗ್ತಾನೆ. ಈ ಕಾರಣದಿಂದಾಗಿ ಸಣ್ಣ ಪುಟ್ಟ ಕಿರಿಕಿರಿಗಳು, ದೊಡ್ಡದಲ್ಲ, ಸಣ್ಣ ಪುಟ್ಟ ಕಿರಿಕಿರಿಗಳು. ವ್ಯಾಪಾರದಲ್ಲಿ ವಿಶೇಷವಾದ ಅನುಕೂಲ ಚೆನ್ನಾಗಿರ್ತದೆ, ಬಂಧುಗಳ ಸಹಕಾರ ಚೆನ್ನಾಗಿರ್ತದೆ, ನಿಮ್ಮ ಸ್ನೇಹಿತರ ಜೊತೆಗೆ ಒಂದು ಒಡನಾಟ ಉತ್ತಮವಾಗಿರುತ್ತೆ, ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ. ಹೀಗಾಗಿ ಗಾಬರಿ ಬೇಡ. ಮಕರ ರಾಶಿಯವರಿಗೆ ಚೆನ್ನಾಗಿ ಸ್ವಲ್ಪ ಆರೋಗ್ಯದ ಕಡೆ ವಾರದ ಆದಿಯಲ್ಲಿ ಗಮನಿಸ್ಕೊಳ್ಳಿ. ಪರಿಹಾರ ಏನಪ್ಪ ಅಂತಂದರೆ ಇಷ್ಟದೇವತಾರಾಧನೆ ಜೊತೆಗೆ ಶನೈಶ್ಚರ ಕವಚವನ್ನು ಕೇಳಿಸ್ಕೊಳ್ಳಿ, ಇದು ತುಂಬ ಒಳ್ಳೆಯದು. ಶನೈಶ್ಚರ ಕವಚ ಕೇಳಿಸ್ಕೊಳ್ಳೋದು. ಇನ್ನು ಕುಂಭರಾಶಿ ನೋಡೋಣ. ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ. ವಾರದ ಆದಿಯಲ್ಲಿ ಅಲ್ಲಿ ಗಜಕೇಸರಿ ಯೋಗ ಏರ್ಪಾಡಾಗಿದೆ ಚತುರ್ಥದಲ್ಲಿ. ಹೀಗಾಗಿ ವಾಹನ, ಗೃಹ ಸೌಖ್ಯ, ಇಂಥ ವಿಚಾರಗಳಲ್ಲಿ ತುಂಬ ಚೆನ್ನಾಗಿರ್ತದೆ. ಸ್ನೇಹಿತರು, ಬಂಧುಗಳ ಸಹಕಾರ, ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲಗಳು. ಉನ್ನತ ಶಿಕ್ಷಣದವರಿಗೆ ಹೆಚ್ಚಿನ ಸ್ವಲ್ಪ ತೊಡಕಿದೆ. ಸ್ವಲ್ಪ ಹೈಯರ್ ಸ್ಟಡೀಸ್ ಮಾಡೋರಿಗೆ ಸ್ವಲ್ಪ ಈ ಬುದ್ಧಿ ಸ್ವಲ್ಪ ಖಾರವಾಗಿರುತ್ತೆ. ಅಂದರೆ ಕೋಪ, ತಾಪ, ಸಿಟ್ಟು, ಸೆಡವು ಇದೆಲ್ಲ ಸ್ವಲ್ಪ ಹುಷಾರಾಗಿರಬೇಕು. ಇನ್ನು ಬುಧನ ಬಲ ಚೆನ್ನಾಗಿದೆ, ಹೀಗಾಗಿ ನಷ್ಟ ಇಲ್ಲ, ಕಷ್ಟ ಇಲ್ಲ, ಯೋಚನೆ ಮಾಡಬೇಡಿ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸೋಣ. ವಾರಾಂತ್ಯದಲ್ಲಿ ಈ ನೋಡಿ, ಬಾಯಿ ಕಣ್ಣಿನ ಸಮಸ್ಯೆಗಳು, ಈ ಹಲ್ಲಿನ ಸಮಸ್ಯೆಗಳು ಉಂಟಾಗಬಹುದು, ಆಹಾರ ವ್ಯತ್ಯಾಸ ಆಗಬಹುದು, ಇಂಥದ್ದೊಂದು ತೊಡಕಿದೆ, ಹುಷಾರಾಗಿರಿ. ವೃತ್ತಿಯಲ್ಲೂ ಅಷ್ಟೇ ಸಣ್ಣ ಪುಟ್ಟ ತೊಡಕುಗಳು, ಕಿರಿಕಿರಿಗಳು, ಮತ್ತು ತಂದೆ ಮಕ್ಕಳ ಸ್ವಲ್ಪ ಮನಸ್ತಾಪಗಳು ಇವೆಲ್ಲ ಇದೆ. ಇದ್ರ ಜೊತೆಗೆ ಸ್ತ್ರೀಯರಿಗೆ ಶತ್ರುಗಳು ದೂರ ಆಗ್ತಾರೆ, ಬಲ ಬರುತ್ತೆ. ನಿಮಗೂ ಕೂಡ ಈ ನಷ್ಟ ವಸ್ತು ಏನಾದರೂ ಕಳ್ಕೊಂಡಿದ್ದ ವಸ್ತು ಅದು ಮತ್ತೆ ಮರಳಿ ಬರತಕ್ಕಂಥದ್ದು, ಈ ಥರದ್ದೆಲ್ಲ ಚೆನ್ನಾಗಿದೆ. ನಾಗ ಸನ್ನಿಧಾನದಲ್ಲಿ ಗಂಧಾಲಂಕಾರ ಮಾಡಿಸಿ, ಅದು ತುಂಬ ಅನುಕೂಲ ಆಗುತ್ತೆ ಆರೋಗ್ಯದ ದೃಷ್ಟಿಯಿಂದ. ಈ ಹಲ್ಲು, ಈ ಬಾಯಿ ಇತ್ಯಾದಿ ಸಮಸ್ಯೆಗಳು ಉಂಟಾಗುತ್ತೆ, ಹುಣ್ಣಾಗೋದು ಈ ಥರದ್ದೆಲ್ಲ ಅದರ ನಿವಾರಣೆ ಆಗುತ್ತೆ. ಗಂಧಾಲಂಕಾರ, ಪಂಚಾಮೃತ ಸೇವೆಯನ್ನು ಮಾಡಿಸಿ ತೀರ್ಥ ತಗೊಳ್ಳಿ, ಅದು ಒಳ್ಳೆಯದು. ಇನ್ನು ಮೀನರಾಶಿ ನೋಡೋಣ. ಮೀನರಾಶಿಯವರಿಗೆ ಧೈರ್ಯ ಇದೆ, ಸ್ಥೈರ್ಯ, ಪೌರುಷ, ಪರಾಕ್ರಮ ಹೆಚ್ಚಾಗುತ್ತೆ. ಸೇವಕರಿಂದ ಹೆಚ್ಚಿನ ಸಹಾಯ ಸಹಕಾರ ಉಂಟಾಗುತ್ತೆ. ಸಣ್ಣ ನೀವೊಂದು ಕೆಲಸ ಹೇಳಿದ್ರೆ ಅದನ್ನು ವಿಶೇಷವಾಗಿ ಮಾಡಿ ಮುಗಿಸ್ತಾರೆ, ಅದು ನಿಮಗೆ ಸಮಾಧಾನ ಕೊಡುತ್ತೆ. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಕೆಲಸದಲ್ಲೂ ಅಷ್ಟೇ ಸ್ವಲ್ಪ ಅನುಕೂಲಕರವಾಗಿದೆ, ಆತಂಕ ಬೇಡ. ವಾತಾವರಣ ಅಲ್ಲಿ ಏನಾಗಿದೆ, ಕುಜನ ದೃಷ್ಟಿ ಇದೆ. ಈ ಕಾರಣದಿಂದಾಗಿ ಸ್ವಲ್ಪ ಸುತ್ತಮುತ್ತ ಇರ್ತಕ್ಕಂಥವ್ರು ಸ್ವಲ್ಪ ಆ ಥರ ರೇಗಾಡೋದು ಅಥವಾ ಕೂಗಾಡೋದು ಈ ಥರದ್ದು ಇರ್ತದೆ. ಆದರೆ ಅದನ್ನು ನಿವಾರಿಸ್ಕೊಳ್ತೀರ, ಯೋಚನೆ ಮಾಡಬೇಡಿ. ಇನ್ನು ವಾರದ ಅಂತ್ಯಭಾಗದಲ್ಲಿ ನೋಡೋಣ. ಮುಖ್ಯವಾಗಿ ಬುಧನ ಬಲ ತುಂಬ ಚೆನ್ನಾಗಿದೆ, ಭದ್ರಯೋಗ ನಿಮಗೂ ಕೂಡ. ಹೀಗಾಗಿ ವ್ಯಾಪಾರದಲ್ಲಿ ಬಹಳ ವಿಶೇಷವಾಗಿ ಅನುಕೂಲಗಳಾಗುತ್ತೆ. ಸಂಗಾತಿ ವಿಚಾರದಲ್ಲಿ ಹೆಚ್ಚಿನ ಅನುಕೂಲ ಇರ್ತದೆ, ಬಂಧುಗಳ ಸಹಕಾರ ಚೆನ್ನಾಗಿರ್ತದೆ, ದಾಂಪತ್ಯದಲ್ಲಿ ಒಂದು ಸಾಮರಸ್ಯ ಭಾವನೆ ಏರ್ಪಾಡಾಗುತ್ತೆ, ಮಕ್ಕಳಿಂದ ವಿಶೇಷವಾದ ಅನುಕೂಲಗಳನ್ನ ಕಾಣ್ತೀರ. ಈ ಥರ ತುಂಬ ಚೆನ್ನಾಗಿದೆ. ಸ್ವಲ್ಪ ಚರ್ಮ ಸಂಬಂಧಿತ ಒಂದು ಕುಜನ ದೃಷ್ಟಿ ಇದೆಯಲ್ಲ, ಈ ಕಾರಣದಿಂದಾಗಿ ಅವನು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ತೊಂದರೆ ಮಾಡಬಹುದು, ಸ್ಕಿನ್ ಅಲರ್ಜೀಸ್ ಆಗಬಹುದು, ಹುಷಾರು. ಇದಕ್ಕೇನಪ್ಪ ಪರಿಹಾರ ಅಂತಂದರೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅದಕ್ಕಿಂತ ಉನ್ನತವಾದ ಪರಿಹಾರ ಮತ್ತೊಂದು ಏನೂ ಇಲ್ಲ. ಹೀಗಾಗಿ ವಿಷ್ಣು ಸಹಸ್ರನಾಮ ಪಾರಾಯಣ ತುಂಬ ತುಂಬ ಒಳ್ಳೆಯದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.